ನಮಸ್ಕಾರ ವೀಕ್ಷಕರೇ, NRTV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಅಜ್ಜಂಪುರಕ್ಕೆ ವಿಶೇಷ ದಿನ ಅಂತ ಹೇಳ್ಬೋದಾಗಿದೆ. ಯಾಕೆಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರ ವಿಶೇಷ ಅನುದಾನದಲ್ಲಿ ಅಜ್ಜಂಪುರಕ್ಕೆ ಸುಮಾರು 10 ಕೋಟಿಗಳ ಕಾಮಗಾರಿಯನ್ನ ಗುದ್ಲಿ ಪೂಜೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಈ ಒಂದು ಗುದ್ಲಿ ಪೂಜೆಯ ಕಾರ್ಯಕ್ರಮವನ್ನ ಮಾನ್ಯ ಶಾಸಕರಾದಂತಹ ಜಿ.ಎಚ್. ಶ್ರೀನಿವಾಸ್ ಅವರು ನಡೆಸಿದ್ದಾರೆ. ಅಂದ್ರೆ ರಸ್ತೆಗಳ ಕಾಮಗಾರಿ ಇರ್ಬೋದು, ಚರಂಡಿ ವ್ಯವಸ್ಥೆ ಇರ್ಬೋದು, ಪಾರ್ಕಿಂಗ್ ಟೈಲ್ಸ್ ವ್ಯವಸ್ಥೆ ಇರ್ಬೋದು, ಈ ಇತರ ಎಲ್ಲಾ ಇದನ್ನ ಇಂದು ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ನೆರವೇರಿಸ್ತಿದ್ದಾರೆ. ಯಾವ ರೀತಿಯಾಗಿ ನೆರವೇರಿಸ್ತಾರೆ ಎಂಬುದು ನೋಡೋದಾದ್ರೆ, ನಮ್ಮ ಎಡಭಾಗದ ರಸ್ತೆಯಲ್ಲಿರುವಂತಹ ಈ ಒಂದು ಬೀರಲಿಂಗೇಶ್ವರ ಬಡಾವಣೆ ರಸ್ತೆಯಲ್ಲಿರುವಂತಹ ಈ ರಸ್ತೆಗೆ ಸುಮಾರು 10 ಲಕ್ಷ ಇದರ ವೆಚ್ಚದಲ್ಲಿ ಒಂದು ರಸ್ತೆ ಕಾಮಗಾರಿಯನ್ನ ಮಾಡ್ತಿರುವುದು ಈ ಒಂದು ಚಿತ್ರದಲ್ಲಿ ನೋಡಬಹುದಾಗಿದೆ. ಒಬ್ಬ ಶಾಸಕನಾದ ಆಯ್ಕೆಯಾದ ಸಂದರ್ಭದಲ್ಲಿ ಒಂದು ಮತದಾರರ ಋಣವನ್ನ ತೀರಿಸಲೇಬೇಕು ನಿಟ್ಟಿನಲ್ಲಿ ಒಂದು ಹಂಬಲವನ್ನು ಇಟ್ಕೊಂಡಿರುವಂತಹ ಸಾಲಿಗೆ ಸೇರಿದಂತಹ ವ್ಯಕ್ತಿ ಅಂತಂದ್ರೆ ಜಿ.ಎಚ್. ಶ್ರೀನಿವಾಸರು. ಅವರು ತಮ್ಮ ಮತದಾರರಿಗೆ ಒಂದು ಕೃತಜ್ಞತೆ ಸಲ್ಲಿಸುವ ನಿಟ್ಟಿನಲ್ಲಿ ಇಂದು ಅಜ್ಜಂಪುರಕ್ಕೆ ಸುಮಾರು 10 ಕೋಟಿಗಳ ಕಾಮಗಾರಿಯನ್ನ ಒಂದು ಗುದ್ದಲಿ ಪೂಜೆ ನೆರವೇರುವ ಮೂಲಕವಾಗಿ ಮತದಾರರ ಋಣವನ್ನ ತೀರಿಸ್ತಾರೆ. ಅದರಲ್ಲಿ ಯಾವ್ದಾದ್ರು ನೋಡೋದಾದ್ರೆ ಒಂದು ಕಾಮಗಾರಿಗೆ ಅಂದಾಜು ಮೊತ್ತ 2 ಕೋಟಿಯನ್ನ ಮೀಸಲಾಗಿದೆ. ಹಾಗೆ ಒಂದು ಫುಟ್ಪಾತ್ ಅಭಿವೃದ್ಧಿಗೆ 49 ಲಕ್ಷಗಳನ್ನ ಅಂದಾಜು ಇಡಲಾಗಿದೆ. ಹಾಗೆ ಖಾಸಗಿ ಬಸ್ ನಿಲ್ದಾಣ ಅಭಿವೃದ್ಧಿಗೆ 41 ಲಕ್ಷ, ಹಾಗೆ ಅಮೃತ್ ನಗರೋತ್ಪನ್ನ ಎರಡನೇ ನಾಲ್ಕನೇ ಹಂತದ ಒಂದು ವಿವಿಧ ಕಾಮಗಾರಿಗಳಿಗೆ 171.18 ಲಕ್ಷಗಳನ್ನ ಮೀಸಲಿಡಲಾಗಿದೆ. ಹಾಗೆ ಘನತ್ಯಾಜ್ಯ ವಿಲೇವಾರಿ ಘಟಕದ ವಿವಿಧ ಕಾಮಗಾರಿ ಅಂದಾಜು ಮೊತ್ತ 321.9 ಲಕ್ಷಗಳನ್ನ ಮೀಸಲಿಡಲಾಗಿದೆ. ಹಾಗೆ ಲೋಕೋಪಯೋಗಿ ಇಲಾಖೆಯ ವಿವಿಧ ಕಾಮಗಾರಿಗಳಿಗೆ ಅಂದಾಜು ಮೊತ್ತ 150 ಲಕ್ಷ ರೂಪಾಯಿಗಳನ್ನ ಒಂದು ಅಂದಾಜನ್ನು ಮಾಡುವ ಮೂಲಕವಾಗಿ ಕಾಮಗಾರಿಗೆ ಇಂದು ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದು ವಿಶೇಷ ರೀತಿಯಲ್ಲಿ ಕಂಡು ಬಂದಿದೆ. ಸುಮಾರು ಅಜ್ಜಂಪುರದ 10 ಕೋಟಿಗೆ ಒಂದು ಹಣಕಾಸಿನ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಚರಂಡಿ ವ್ಯವಸ್ಥೆ ಇರ್ಬೋದು, ಮತ್ತೆ ರಸ್ತೆ ಇರ್ಬೋದು, ಹಾಗೆ ಪಾರ್ಕಿಂಗ್ ಪ್ಲೇಸ್ ಹಾಕೋ ವ್ಯವಸ್ಥೆಯನ್ನ 10 ಕೋಟಿ ಇನ್ನು ಶಾಸಕರಾದ ಜಿ.ಎಚ್. ಶ್ರೀನಿವಾಸ್ ಅವರವರು ಗುದ್ದಲಿ ಪೂಜೆಯನ್ನು ನೆರವೇರಿಸುವ ಮೂಲಕವಾಗಿ ಸಮರ್ಪಣೆಯನ್ನು ಮಾಡಿದ್ದಾರೆ. ನೋಡಿದಾದರೆ ಇಷ್ಟೊಂದು ಅನುದಾನ ತರುವಂತ ಶಾಸಕರು ನಮಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕೆಂತಂದ್ರೆ ಸುಮಾರು ಅಜ್ಜಂಪುರಕ್ಕೆ 10 ಕೋಟಿಯಷ್ಟು ಅನುದಾನವನ್ನು ತಂದು ಅಭಿವೃದ್ಧಿಯ ಒಂದು ಹರಿಕಾರ ಎಂದು ಜನರಲ್ಲಿ ಒಂದು ಮನೋಭಾವನೆಯನ್ನ ಮೂಡುವ ಚಿತ್ರದಲ್ಲಿ ಕಾಣ್ತಿದೆ. ಈ ಒಂದು ಸಂದರ್ಭದಲ್ಲಿ ಗುದ್ದಲಿ ಪೂಜೆ ಮಾಡಿದ ನೆರವೇರಿಸೋದನ್ನು ನಾವು ನೋಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಆ ಅಕ್ಕಪಕ್ಕದ ಸಾವಿರಾರು ಜನರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ವಿಶೇಷವಾಗಿ ಕಂಡು ಬರ್ತಾ ಇದೆ. ಅದರಲ್ಲಿ ಸಹ ಯುವಕರು ಸಹ ಹೆಚ್ಚಾಗಿ ಶಾಸಕರನ್ನ ಮನಗೊಂಡಂತೆ ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ಹೆಚ್ಚು ಒಂದು ಗುದ್ದಲಿ ಪೂಜೆಯ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದು ಕೊಟ್ಟಂತಾಗಿದೆ.
ಈ ಒಂದು ಗುದ್ದಲಿ ಪೂಜೆ ವಿಶೇಷ ಏನಪ್ಪಾ ಅಂತಂದ್ರೆ, ಆಯಾ ವಾರ್ಡಿನಲ್ಲಿ ಯಾವ್ಯಾವ ಕೆಲಸ ಆಗಬೇಕು ಆ ಒಂದು ಸ್ಥಳಕ್ಕೆ ಹೋಗಿ ಶಾಸಕರು ಒಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದು, ಹಾಗೆಯೇ ಒಂದು ಈ ಸಂದರ್ಭದಲ್ಲಿ ಆ ಒಂದು ಸ್ಥಳೀಯರಿಂದ ಒಂದು ಸನ್ಮಾನ ಸ್ವೀಕರಿಸಿದ್ದು ವಿಶೇಷ ರೀತಿ ಕಂಡುಬಂತು. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಯುವಕರು ಸಹ ಎಲ್ಲರೂ ಸೇರಿ ಒಂದು ಬೈಕ್ ಜಾಥಾವನ್ನ ಮಾಡಿದ್ದಾರೆ. ಅಂದ್ರೆ ಅಭಿವೃದ್ಧಿಯನ್ನ ನಾವು ಮಾಡ್ತಿದ್ದೇವೆ, ಮಾಡಿದ್ದೇವೆ ಎಂದು ಹೇಳುವ ಮೂಲ ತೋರಿಸಿಕೊಟ್ಟುವಂತಹ ಒಂದು ಬೈಕ್ ಜಾಥಾವನ್ನು ಸಹ ಒಂದು ಹಮ್ಮಿಕೊಳ್ಳಲಾಗಿತ್ತು. ಈಗ ನಾವು ನೋಡ್ತಿರುವಂತಹ ದೃಶ್ಯ ಆ ಒಂದು ಅಜ್ಜಂಪುರ ಪೊಲೀಸ್ ಸ್ಟೇಷನ್ ಆಪೋಸಿಟ್ ಇರುವಂತಹ ರಸ್ತೆಯಲ್ಲಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದೆ ಈ ಸಂದರ್ಭದಲ್ಲಿ. ಹಾಗೆಯೇ ಒಂದು ಪಂಪ್ ಹೌಸ್ ರಸ್ತೆಗೆ ಒಂದು ಕಾಮಗಾರಿ ಚಾಲನೆ ನೀಡಿದೆ ಈ ಸಂದರ್ಭದಲ್ಲಿ. ಸಾರ್ವಜನಿಕರು ಸಹ ಉತ್ಸುಕ ರೀತಿಯಲ್ಲಿ ಅಂತಂದ್ರೆ ಒಂದು ನಮಗೆ ಉತ್ತಮವಾದ ಕೆಲಸಗಳನ್ನ ಮಾಡಿಕೊಟ್ಟಿದ್ದೇವೆ ಎಂದು ಹೇಳುವುದರ ಮೂಲಕವಾಗಿ ಅವರಿಗೆ ಸನ್ಮಾನವನ್ನು ಮಾಡುತ್ತಿರುವ ಚಿತ್ರದಲ್ಲಿ ಕಾಣ್ತಿದೆ. ಒಟ್ಟಾರೆಯಾಗಿ ಒಂದು ಸಾರ್ವಜನಿಕರ ಮೆಚ್ಚುಗೆಗೆ ಒಂದು ವ್ಯಕ್ತವಾಯಿತು ಅಂತ ಹೇಳಬಹುದು. ಯಾಕಂದ್ರೆ ಈ ಕಾರ್ಯಕ್ರಮ ಅಂದ್ರೆ ಜನರ ದುಡ್ಡು ಜನರಿಗೋಸ್ಕರ ಖರ್ಚು ಮಾಡಬೇಕು ಎಂದು ಶಾಸಕರು ಹೇಳಿದ್ದಾರೆ. ಈ ಒಂದು ದೃಶ್ಯ ನೋಡ್ತಾ ಇರೋದು ಅಜ್ಜಂಪುರದ ಒಂದು ಬಸ್ ನಿಲ್ದಾಣದ ಒಂದು ಉನ್ನತೀಕರಣವನ್ನು ಮಾಡುವುದಕ್ಕೆ ಒಂದು ಶಂಕುಸ್ಥಾಪನೆಯನ್ನ ಮಾಡುತ್ತಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಬಸ್ ನಿಲ್ದಾಣದಲ್ಲಿ ಇದನ್ನು ಅರಿತಂತಹ ಏಜೆಂಟ್ಗಳು ಸಹ ಆದಂತಹ ಅವರು ಶಾಸಕರಿಗೆ ಒಂದು ಮಾಲಾರ್ಪಣೆ ಮಾಡುವ ಮೂಲಕವಾಗಿ ತನ್ನ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಹಾಗೆಯೇ ಒಂದು ರಸ್ತೆ ಕಾಮಗಾರಿ ಮಾಡುವ ಸಂದರ್ಭದಲ್ಲಿ ಒಂದು ಫುಟ್ಪಾತ್ ವ್ಯವಸ್ಥೆಯನ್ನ, ಅಂದ್ರೆ ಮುನ್ಸಿಪಾಲಿಟಿವರೆಗೆ ಫುಟ್ಪಾತ್ ವ್ಯವಸ್ಥೆಯನ್ನ ಮಾಡ್ತಾ ಇರೋದು. ಅದೇ ರೀತಿಯಾಗಿ ಅಜ್ಜಂಪುರದ ಒಂದು ಗ್ರಂಥಾಲಯ ಬಹಳಷ್ಟು ದಿನಗಳಿಂದ ಒಂದು ಗ್ರಂಥಾಲಯ ಉದ್ಘಾಟನೆ ಆಗದೇ ಇರುವುದು ಈ ದಿನದಂದು ಗ್ರಂಥಾಲಯವನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾ ಒಂದು ಗ್ರಂಥಾಲಯ ಅಧಿಕಾರಿ ವರ್ಗದವರು, ಸ್ಥಳೀಯ ಅಧಿಕಾರಿ ವರ್ಗದವರು ಸೇರಿ ಒಂದು ಗ್ರಂಥಾಲಯ ಒಂದು ಉದ್ಘಾಟನೆ ಮಾಡಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಆದರೆ ಈ ಒಂದು ಗ್ರಂಥಾಲಯ ಉದ್ಘಾಟನೆಯನ್ನ ಒಂದು ಟೇಪ್ ಅನ್ನು ಕತ್ತರಿಸುವ ಮೂಲಕವಾಗಿ ಸಾರ್ವಜನಿಕ ಲೋಕಾರ್ಪಣೆ ಮಾಡಿರುವ ಚಿತ್ರ ಕಾಣ್ತಿದ್ದೇವೆ. ಹಾಗೆ ಈ ಚಿತ್ರದಲ್ಲಿ ಜಿ ನಟರಾಜ್ ಅವರು ಈ ಚಿತ್ರದಲ್ಲಿ. ಅದೇ ಒಂದು ಗ್ರಂಥಾಲಯದ ಒಳನೋಟವನ್ನು ನೋಡೋದಾದ್ರೆ ಎಷ್ಟು ಸುಂದರವಾಗಿದೆ ಅಂದ್ರೆ ಉನ್ನತೀಕರಿಸಿದ ಒಂದು ಗ್ರಂಥಾಲಯದ ನೋಟ. ಇದು ನಮ್ಮೂರಿನ ಒಂದು ಗ್ರಂಥಾಲಯ. ಆದ್ರಿಂದ ಎಲ್ಲ ಒಂದು ಸಾರ್ವಜನಿಕರು ಗ್ರಂಥಾಲಯ ಉಪಯೋಗ ಪಡ್ಕೊಳ್ಬೇಕು ಅಂತ ಈ ಮೂಲಕ ಕೇಳ್ತಾರೆ. ಅದೇ ರೀತಿಯಾಗಿ ಆಂಜನೇಯ ಸ್ವಾಮಿ ರಸ್ತೆಯ ಒಂದು ದೇವಾಲಯ ಹತ್ತಿರ ಇರುವಂತಹ ಒಂದು ರಸ್ತೆಗೆ ಒಂದು ಗುದ್ದಲಿ ಪೂಜೆ ರಸ್ತೆ ಇರೋದು. ಹಾಗೆ ಪಟ್ಟಣ ಪಂಚಾಯತಿಯ ಆವರಣದಲ್ಲಿ ಒಂದು ಗಣೇಶ ವಿಗ್ರಹ ಪ್ರತಿಷ್ಠಾಪನೆಗೆ ಮುಂದಾಗಿದ್ದು ಎಲ್ಲಾ ಸಾರ್ವಜನಿಕರು ಸಹ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ವಿಘ್ನ ವಿನಾಯಕ ಗಣೇಶನ ಪ್ರತಿಷ್ಠಾಪನೆಗೆ ಒಂದು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದು ಒಂದು ಸಂತೋಷಕರದ ವಿಚಾರ. ಹಾಗೆಯೇ ವಿವಿಧ ಕಡೆಗಳಲ್ಲಿ ಅಂದ್ರೆ ಸಂತೆ ಮೈದಾನ ಇರ್ಬೋದು, ಮತ್ತೊಂದು ಕಡೆಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನ ಒಂದು ಆವರಣದಲ್ಲಿ ಅಂದ್ರೆ ಪಂಚಾಯತಿ ಆವರಣದಲ್ಲಿ ಉದ್ಘಾಟನೆ ಮಾಡೋದ್ರ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಹಾಗೆಯೇ ಈ ಒಂದು ಪಟ್ಟಣ ನಂತರ ಮಡಿವಾಳಪ್ಪ ದೇವಸ್ಥಾನ ಇರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನ ಇರ್ಬೋದು, ಅಣ್ಣ ಟೀಕಾ ಚಿತ್ರಮಂದಿರ ರಸ್ತೆ ಇರ್ಬೋದು, ಈ ಒಂದು ಸಂದರ್ಭಗಳಲ್ಲಿ ಒಂದು ಗುದ್ದಲಿ ಪೂಜೆ ನೆರವೇರಿಸಿದ್ದು, ಸಾರ್ವಜನಿಕರಿಂದ ಸನ್ಮಾನ ಸ್ವೀಕರಿಸಿದ್ದು ಈ ಚಿತ್ರದಲ್ಲಿ ಕಾಣಬಹುದಾಗಿದೆ. ಗುದ್ದಲಿ ಪೂಜೆಗೆ ಆಗಮಿಸಿದಂತಹ ಶಾಸಕರನ್ನ ಅಂಗವಿಕಲರಾದಂತಹ ಅನುಷಾರ್ ಅವರು, ಸರ್, ನನಗೆ 1.5 ತಿಂಗಳಿನಿಂದ ಒಂದು ಮಾಶಾಸನ ಬರ್ತಾ ಇಲ್ಲ ಅನ್ನೋ ಒಂದು ಮನವಿಯನ್ನ ಧೈರ್ಯದಿಂದ ತೋಡಿಕೊಂಡ ಹಿನ್ನೆಲೆಯಲ್ಲಿ ಶಾಸಕರ ಆ ಮಗು ಹೆಗಲ ಮೇಲೆ ಕೈ ಹಾಕುವುದರ ಮೂಲಕವಾಗಿ ಅಲ್ಲಿಯ ಸ್ಥಳೀಯ ಇದ್ದಂತಹ ಅಧಿಕಾರಿಗಳು ಯಾಕೆ ಬರ್ತಾ ಇಲ್ಲ, ಏನಾಗಿದೆ ಎಂಬುದನ್ನು ತಕ್ಷಣವೇ ನೀವು ನೋಡಿ ನನಗೆ ಸೋಮವಾರದಂದು ರಿಪೋರ್ಟ್ ಮಾಡಬೇಕು ಎಂದು ಹೇಳಿದರು. ಆಗ ಅನುಷಾರರಿಗೆ, ನೋಡಮ್ಮ ಪುಟ್ಟ, ಇನ್ನು ಒಂದು ವಾರದಲ್ಲಿ ನಿನಗೆ ನಿನ್ನ ಕೈ ಸೇರ್ಬೇಕಾದ ಹಣ ನೋಡಿ. ಈ ಒಂದು ಸನ್ನಿವೇಶ ನೋಡಿದಾದ್ರೆ ಒಬ್ಬ ಶಾಸಕ ಸಣ್ಣ ಸಾಮಾನ್ಯ ಜನಸಾಮಾನ್ಯರಿಗೂ ಸಹ ಒಂದು ಹೆಚ್ಚು ಮಹತ್ವ ನೀಡ್ತಾನೆ ಎಂಬುದನ್ನು ಈ ಒಂದು ಚಿತ್ರದಿಂದ ತೋರ್ತದೆ. ಯಾಕೆಂದ್ರೆ ಒಬ್ಬ ಅಂಗವಿಕಲ ಒಂದು ಮಹಿಳೆಗೆ, ಒಂದು ಹುಡುಗಿಗೆ ಒಂದು ಶಾಸಕರು ಹೆಗಲ ಮೇಲೆ ಕೈ ಹಾಕಿಕೊಂಡು ಅವಳ ಸಮಸ್ಯೆಯನ್ನ ಆಲಿಸಿದ್ದು ಒಂದು ವಿಶೇಷ ಕಂಡುಬರುತ್ತೆ. ಇದನ್ನ ಅಲ್ಲಿಯೇ ಇದ್ದಂತಹ ಸಾರ್ವಜನಿಕರು ಸಮ ಮೆಚ್ಚುಗೆಗೆ ಒಂದು ಪಾತ್ರವಾಗಿದೆ ಅಂತ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಈ ಒಂದು ಎಲ್ಲಾ ಜನಸಾಮಾನ್ಯರಿಗೆ ಎಲ್ಲರನ್ನೂ ಮಾತಾಡಿಸುವಂತಹ ಒಂದು ಜನಸ್ನೇಹಿ ಒಂದು ಶಾಸಕರಾದ ಜಿ.ಎಚ್. ಶ್ರೀನಿವಾಸ್ ಅವರಿಗೆ ಸ್ಥಳೀಯರು ಅಲ್ಲಲ್ಲೇ ಮಾತಾಡ್ಕೊಳ್ತಿದ್ದಾರೆ. ಇವರಿಗೆ ತುಂಬಾ ಹೃದಯದ ಅಭಿನಂದನೆಗಳನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಇಂದು ಅಜ್ಜಂಪುರದಲ್ಲಿ ನಡೆದಂತಹ ವಿವಿಧ ಕಡೆಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಒಂದು ಸುಮಾರು 10 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುವಂತಹ ಎಲ್ಲಾ ಒಂದು ಕಾಮಗಾರಿಗಳಿಗೆ ಶಾಸಕರಿಂದ ಇಂದು ಒಂದು ಗುದ್ದಲಿ ಪೂಜೆ ನೆರವೇರುವ ಮೂಲಕವಾಗಿ ಕಾಮಗಾರಿಗೆ ಚಾಲನೆ ನೀಡುತ್ತೆ ಎಂದು ಹೇಳಬಹುದಾಗಿದೆ. ಇದರಿಂದ ಅಜ್ಜಂಪುರ ಜನತೆ, ಸುತ್ತಮುತ್ತ ಭಾಗದ ಜನತೆಯವರು ತುಂಬಾ ಹೃದಯದ ಒಂದು ಶಾಸಕರಿಗೆ ತಮ್ಮ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ. ಈ ಚಿತ್ರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಒಟ್ಟಾರೆಯಾಗಿ ಇಂದು ಆ ಅಜ್ಜಂಪುರದಲ್ಲಿ ಹಬ್ಬದ ವಾತಾವರಣ ಉಂಟಾಗಿದ್ದು ಎಂದು ಹೇಳಬಹುದಾಗಿದೆ. ಈ ಒಂದು ಗುದ್ದಲಿ ಪೂಜೆಯ ಒಂದು ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರಾದಂತಹ ಜಿ ನಟರಾಜ್, ಜೋಗಿ ಪ್ರಕಾಶ್, ಕೆ ರಾಘವೇಂದ್ರ, ಮಡಿವಾಳ್ ತಿಪ್ಪೇಶ್, ಕೃಷ್ಣಪ್ಪನವರು, ಸುಭಾಷ್, ರಿಯಾಜ್ ಅಹಮದ್, ರೇಣುಕಣ್ಣ, ಅಣ್ಣಪ್ಪನವರು, ನವೀನ್, ನವೀನ್ ಮಂದಾಲಿ, ಹಾಗೂ ಅಯ್ಯೂಬ್, ಮಧು, ನವೀನ್, ಮಲ್ಲಿಕಾರ್ಜುನ್, ಮಧುಸೂದನ್, ಮಸೂದ್ ಅಹಮದ್, ಹಾಗೆ ಅಶೋಕ್, ಸುರೇಶ್ ಮತ್ತಿತರರು, ಹಾಗೆ ಒಂದು ಮುಷ್ತಾಕ್ ಅಹಮದ್, ಜಯಕುಮಾರ್, ಹಾಗೆ ಕುಮಾರ್ ಹಾಗೂ ಪತ್ರಿಕಾ ಮಿತ್ರರು, ಅಪಾರವಾದ ಬೆಂಬಲಿಗರು ಈ ಒಂದು ಕಾರ್ಯಕ್ರಮದಲ್ಲಿ, ಗುದ್ದಲಿ ಪೂಜೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ಒಂದು ಶಾಸಕರಿಗೆ ಸಾಥನ್ನು ನೀಡುವ ಮೂಲಕವಾಗಿ ನಾವು ಉತ್ತಮ ಕೆಲಸಗಳನ್ನ ಮಾಡುತ್ತೇವೆ ಎಂದು ತೋರಿಸಿಕೊಟ್ಟಿದ್ದಾರೆ.